ಮಹಿಳೆಯರು ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಾಗಿ ಪಾಲ್ಗೊಂಡು ಸಮಾಜದಲ್ಲಿ ಬೆರೆತು ಅಭಿವೃದ್ಧಿ ಹೊಂದಬೇಕೆಂದು ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯೆ, ನಿವೃತ್ತ ಪ್ರಾಧ್ಯಾಪಕಿ ಬೊಪ್ಪಂಡ ಬೊಳ್ಳಮ್ಮ ನಾಣಯ್ಯ ಹೇಳಿದ್ದಾರೆ. ಕೂರುಳಿ ಸುಭಾಷ್ ನಗರ ಸಮುದಾಯ ಭವನದಲ್ಲಿ ಸೋಮವಾರ ಏರ್ಪಡಿಸಿದ್ದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೂರುಳಿ ಸುಭಾಷ್ ನಗರ ಕಾರ್ಯಕ್ಷೇತ್ರದ ಪರಮೇಶ್ವರಿ ಜ್ಞಾನ ವಿಕಾಸ ಕೇಂದ್ರದ ವಾರ್ಷಿಕ ಮಹಾಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಸಂಘ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸೋದು ಒಂದು ಕಲೆ ಎಂದ ಅವರು, ಮಕ್ಕಳಿಗೆ ಶಿಕ್ಷಣ ಕೊಡುವಲ್ಲಿ ಪೋಷಕರ ಪಾತ್ರದ ಬಗ್ಗೆ ಮಾತನಾಡಿ ಅನಿಸಿಕೆ ವ್ಯಕ್ತಪಡಿಸಿದರು. ಸಂಘದ ಮೇಲ್ವಿಚಾರಕ ಸುನಿಲ್ ಸಂಘದ ಧ್ಯೇಯೋದ್ದೇಶಗಳ ಬಗ್ಗೆ ಮಾತನಾಡಿದರು. ಪರಮೇಶ್ವರಿ ಜ್ಞಾನ ವಿಕಾಸ ಕೇಂದ್ರದ ಅಧ್ಯಕ್ಷೆ ದೈನಬ, ಸೇವಾ ಪ್ರತಿನಿಧಿ ಉಮಾಲಕ್ಷ್ಮಿ, ಸಂಘದ ಸದಸ್ಯರು ಪೊನ್ನಮ್ಮ ಟಿಆರ್ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು. ದುಗ್ಗಳ ಸದಾನಂದ, ನಾಪೋಕ್ಲು.
ಈ ಒಂದು ಕಂಕಣ ಕಟ್ಟುವಲ್ಲಿ ಒಂದು ಧರ್ಮಸ್ಥಳದ ಈ ಒಂದು ಮಹಿಳೆಯಾಗಿ ಸದಸ್ಯರಾಗಿ ಸೇರಿದ್ದೀರಾ. ಆಗ ನೀವು ಏನನ್ನ ತಿಳ್ಕೊಳ್ಬೇಕಾಗ್ತದೆ ಅಂತ ಹೇಳಿದ್ರೆ, ನಾನು ನನ್ನ ಜೀವನದಲ್ಲಿ ಚೆನ್ನಾಗಿ ಬದುಕಬೇಕು, ನನ್ನ ಸಂಸಾರ, ನಾನು, ನನ್ನ ತಂದೆ, ನನ್ನ ತಾಯಿ, ಜೀವಿತ ಕಾಲದಲ್ಲಿ ಬರುವಂತ ನನ್ನ ಸಂಸಾರ ಎಲ್ಲವೂ, ಅದರ ಜೊತೆಗೆ ಸಮಾಜ, ಸಮಾಜದಲ್ಲಿ ಹೇಗಿರ್ಬೇಕು, ಸಮಾಜವನ್ನ ಹೇಗೆ ನೋಡ್ಬೇಕು. ಹಾಗೆ ನಾವು ಒಂದು ಕೆಲಸವನ್ನೇ ಹಿಡಿದ್ರೆ ಅದೊಂದು ಕಲೆ, ಕೆಲಸ ಮಾಡುವುದು ಒಂದು ಕಲೆ, ಒಂದು ಸಂಘವನ್ನ ಕಟ್ಟಿ ಅದರ ಮಧ್ಯೆ ಜೀವಿಸುವುದು ಒಂದು ಕಲೆ, ಎಲ್ಲವೂ ಒಂದು ಕಲೆ. ಇದನ್ನ ಸುಲಭದಲ್ಲಿ ನಾವು ತಿಳ್ಕೊಳ್ಬಾರ್ದು, ಯಾವಾಗ್ಲೂ ಕಠಿಣ ಅಂತ ಹೇಳ್ಬೇಕು. ಚರಿತ್ರೆಯಲ್ಲಿ ನೀವು ಓದಿರ್ತೀರಾ, ಬುದ್ಧ ರಾಜಕುಮಾರ, ಬುದ್ಧದೇವ ರಾಜಕುಮಾರ, ಅವನು ಸನ್ಯಾಸಿ ಆಗ್ತಾನೆ ಅಂತೇಳಿ ಅವನ ಅರಸ್ಕೋಪಲ್ಲಿ ಹೇಳ್ತಾನಂತೆ. ಅದಕ್ಕೆ ಅವನ ತಂದೆ ತಾಯಿ ರಾಜನಾದವನು ಏನ್ ಮಾಡ್ತಾನೆ, ಈ ಮಗುವಿಗೆ ಸನ್ಯಾಸಿ ಆಗುವುದು ಬೇಡ ಅಂತ ಹೇಳ್ಕೊಂಡು ಅವನ ಅರಮನೆಯಲ್ಲೇ ನೀವು ತಿಳಿದ ಹಾಗೆ ಪಾಠ ಬೋಧನೆ ಮಾಡ್ತಾರೆ, ಎಲ್ಲಾ ತರದ ವಿದ್ಯೆಯನ್ನು ಕಲಿಸ್ತಾರೆ. ಕೊನೆಗೆ ಇವರು ಗೃಹಸ್ಥನಾಗಲಿ ಅಂತೇಳಿ ಮದುವೆಯನ್ನು ಕೂಡ.